ಹಲೋ, ನಮಸ್ಕಾರ ಎಲ್ಲರಿಗೂ, welcome to my channel. ನೋಡಿ, ಇದು 2 ವರ್ಷದ ಮೇಲ್ಪಟ್ಟ ಮಗುವಿನ ಫ್ರಾಕ್. ಇದೊಂದು hand kerchief frock ಅಂತಾನೆ ಹೆಸರಿದೆ ಇದಕ್ಕೆ. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ಹ್ಯಾಂಡ್ ಎಂಬ್ರಾಯ್ಡ್ರಿಯನ್ನು ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡಿಕೊಂಡಿದ್ದೇನೆ. ನಾನು ಅದಕ್ಕಾಗಿ 10 ಇಂಚು ಉದ್ದ ಅಗಲ ಇರುವ ಒಂದು ಲೈನಿಂಗ್ ಹಾಗೂ ಬಟ್ಟೆ ಹಾಗೂ 27 ಇಂಚು ಉದ್ದ ಹಾಗೂ ಅಗಲ ಇರುವ ಎರಡು ಬಟ್ಟೆಗಳನ್ನು ತೆಗೆದುಕೊಂಡಿದ್ದೇನೆ. ಇದೊಂದು ವೆಲ್ವೆಟ್ ಫ್ಯಾಬ್ರಿಕ್. ಸೊ ನಾವೀಗ ಇದನ್ನು ಕಟಿಂಗ್ ನೋಡೋಣ. ನಾವು ಅದನ್ನು ಎರಡು ಕೂಡ 4 ಫೋಲ್ಡಾಗಿ ಮಾಡಿ ಇಟ್ಕೊಳ್ಳೋಣ, ಲೈನಿಂಗ್ ಹಾಗೂ ಮೇಲ್ಬಟ್ಟೆಗಳನ್ನು. ಮೆಜರ್ಮೆಂಟನ್ನು ತೆಗೆದುಕೊಳ್ಳೋಣ. ನೋಡಿ, 4.25 ಶೋಲ್ಡರ್, 4.75 ಆರ್ಮ್ ಹೋಲ್, 6.5 ಚೆಸ್ಟ್ ಹಾಗೂ 6 ಇಂಚಷ್ಟು ವೆಸ್ಟನ್ನು ತೆಗೆದುಕೊಂಡು ಮಾರ್ಕ್ ಮಾಡಿ ಆರ್ಮ್ ಹೋಲಿಗೆ ಈ ರೀತಿಯಾಗಿ ಶೇಪನ್ನು ಕೊಟ್ಕೊಳ್ಳಿ. 2 ಇಂಚ್ ಅಗಲ ಹಾಗೂ 2 ಇಂಚ್ ಡೀಪನ್ನು ಇಟ್ಕೊಂಡು ನೆಕ್ಕಿಗಾಗಿ ಅಳತೆ ತೆಗೆದುಕೊಂಡು ಈ ರೀತಿ ಶೇಪ್ ಮಾಡಿ ಕಟಿಂಗನ್ನು ಮಾಡ್ಕೊಳ್ಳಿ. ನಾನು ಲೈನಿಂಗ್ ಬಟ್ಟೆ ಹಾಗೂ ವೆಲ್ವೆಟ್ ಕ್ಲಾತ್ ಎರಡನ್ನೂ ಒಟ್ಟಿಗೆ ಸೇರಿಸಿಕೊಂಡು 4 ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡು ಕಟ್ಟನ್ನು ಮಾಡಿಕೊಂಡಿದ್ದೇನೆ, ನೀವು ನೋಡ್ಬೋದು. ಹಾಗೆ ನಾನು 27 ಇಂಚು ಉದ್ದದ ಬಟ್ಟೆ ಹಾಗೂ 27 ಇಂಚು ಅಗಲದ ಬಟ್ಟೆಯನ್ನು ತೆಗೆದುಕೊಂಡು ಅದನ್ನು 4 ಫೋಲ್ಡಾಗಿ ಮಾಡಿ ಇಟ್ಕೊಂಡು 2.25 ಇಂಚಿಗೆ ಮಾರ್ಕ್ ಮಾಡಿ ನಾನು ವೃತ್ತಾಕಾರ ಶೇಪನ್ನು ತೆಗೆದುಕೊಂಡು ಕಟಿಂಗನ್ನು ಮಾಡಿದ್ದೇನೆ. ಹೀಗೆ ಸೈಡಿಗೆ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಅದನ್ನು ನಾನು ಕ್ರಾಸಾಗಿ ಇಟ್ಕೊಂಡಿದ್ದೇನೆ. ಇಟ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನಾನೀಗ ಬ್ಯಾಕ್ ಸೈಡ್ ಸ್ಟಿಚ್ಚನ್ನು ಮಾಡ್ತಾ ಇದ್ದೇನೆ. ನೋಡಿ, ಸೇರಿಸ್ಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡಿ ನಾನು ಬಟನ್ ಹಾಕೋ ಸಲುವಾಗಿ 2.5 ಉದ್ದದಷ್ಟು ಕಟಿಂಗ್ ಮಾಡಿಕೊಂಡು ನೋಡಿ, ಈ ರೀತಿಯಾಗಿ ಅದು 2.5ದಷ್ಟು ಕಟಿಂಗ್ ಮಾಡಿದ್ದೇನೆ. ಹಾಗೆ ಅದರ ಮೇಲೆ ಲೈನಿಂಗನ್ನು ಇಟ್ಟುಬಿಟ್ಟು ನಾನು ಸ್ಟಿಚ್ಚನ್ನು ಮಾಡಿದ್ದೇನೆ. ಸೊ ಲೈನಿಂಗು ಮತ್ತು ವೆಲ್ವೆಟ್ ಬಟ್ಟೆಗಳು ಜಾರಬಾರ್ದು ಅಂಥೇಳಿ ನಾನು ಗುಂಡು ಸೂಜಿಯನ್ನು ಸುಚ್ಚಿ ಈ ರೀತಿಯಾಗಿ ಇಟ್ಟುಕೊಂಡು ನಾನು ಸ್ಟಿಚ್ಚನ್ನು ಮಾಡಿದ್ದೇನೆ. ಇದು ವೆಲ್ವೆಟ್ ಬಟ್ಟೆ ನೋಡಿ, ಇದು ಮೀಟರಿಗೆ 280 ರೂಪಾಯಿ ಇತ್ತು. ನೋಡಿ, ನಾನು ಈ ರೀತಿಯಾಗಿ ತೋರಿಸ್ತಾ ಇದ್ದೇನೆ ಬಟ್ಟೆ ಯಾವ ರೀತಿ ಇದೆ ಅಂಥೇಳಿ. ನಾನು ನೀಟಾಗಿ ಎಲ್ಲ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೇನೆ, ನೀವು ನೋಡ್ಬೋದು. ಹಾಗೆ ನಾನು ಆ 27 ಇಂಚು ಉದ್ದ ಅಗಲ ಇರುವ ಬಟ್ಟೆಗಳನ್ನು ಹ್ಯಾಂಡ್ ಕರ್ಚಿಪ್ ಯಾವ ರೀತಿಯಲ್ಲಿ ಅಂಚಿನಲ್ಲಿ ಸ್ಟಿಚ್ ಆಗಿರ್ತದೆಯೋ ಅದೇ ರೀತಿ ಫೋಲ್ಡ್ ಮಾಡಿ ನಾನು ಎಲ್ಲ ಕಡೆ ಸ್ಟಿಚ್ಚನ್ನು ಮಾಡಿಕೊಂಡಿದ್ದೇನೆ. ಇದು ವೆಲ್ವೆಟ್ ಬಟ್ಟೆ ಆಗಿರೋದರಿಂದ ತುಂಬ ಎಳೆದು ಬಿಟ್ಟು ಅದನ್ನು ಸ್ಟಿಚ್ ಮಾಡೋಕ್ಕೆ ಹೋಗಬೇಡಿ, ಇದು ಎಳೆದ್ಕೊಂಡು ಬಿಡುತ್ತೆ. ಅದಕ್ಕಾಗಿ ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ಕೊಳ್ಳಿ. ನಾನು ಸ್ಟಿಚ್ ಮಾಡಿದ್ದನ್ನು ಕ್ರಾಸಾಗಿ ಇಟ್ಕೊಂಡು ಈ ರೀತಿ ನೋಡಿ ಒಂದು ಲುಕ್ಕನ್ನು ನೋಡೋಣ ಅಂತ ಇಟ್ಟಿದ್ದೀನಿ ಈ ರೀತಿಯಾಗಿ. ಹಾಗೆ ನಾನು ಆರ್ಮ್ ಹೋಲ್ಗೂ ಕೂಡ ಪೈಪಿಂಗನ್ನು ಕೊಟ್ಕೊಳ್ಳೋ ಸಲುವಾಗಿ ಅದೇ ಬಟ್ಟೆಯನ್ನು ತೆಗೆದುಕೊಂಡು ಪೈಪಿಂಗನ್ನು ಕೊಟ್ಕೊಂಡಿದ್ದೇನೆ, ನೀವು ನೋಡ್ಬೋದು ಈ ರೀತಿಯಾಗಿ. ಹಾಗೆ ನಾನು ಕಂಪ್ಲೀಟಾಗಿ ಸ್ಟಿಚ್ಚನ್ನು ಮಾಡಿದ್ದೇನೆ. ನೋಡಿ, ಈಗ ನಾವು ಎಂಬ್ರಾಯ್ಡ್ರಿ ಮಾಡೋಣ. ಸ್ವಲ್ಪ ಫ್ಲವರಿಗೋಸ್ಕರ ನಾನು ಈ ರೀತಿ ಕಾಗದದಲ್ಲಿ ಫ್ಲವರನ್ನು ಮಾಡಿಕೊಂಡು ಈ ರೀತಿ ಐರನ್ ಶೋಲ್ಡರಿಂದ ತೆಗೆದುಕೊಂಡು ನಾನು ಮಾರ್ಕನ್ನು ಮಾಡಿ ನೋಡಿ, ಈ ರೀತಿಯಾಗಿ ಮಾರ್ಕನ್ನು ಮಾಡಿಕೊಂಡು ಫ್ಲವರನ್ನು ಮಾಡ್ಕೊಳ್ಳಿ.
ಹೀಗೆ ನಾನು 2 3 4 5 ಫ್ಲವರ್ಸ್ಗಳನ್ನು ಮಾಡ್ಕೊಂಡಿದ್ದೇನೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಹಾಗೆ ಮತ್ತೊಂದು ರೀತಿಯ ಕಾಗದದಲ್ಲಿ ಹೂವನ್ನು ಮಾಡಿಕೊಂಡು ಹಾಗೆ ಅದನ್ನು ಕೂಡ ಮಾರ್ಕ್ ಮಾಡಿ ನಾನು ತೆಗೆದುಕೊಂಡಿದ್ದೇನೆ. ಹಾಗೆ ನಾನು 5-6 ಫ್ಲವರ್ಸ್ಗಳನ್ನು ಮಾಡಿಕೊಂಡು ಅದನ್ನು ಒಂದರ ಮೇಲೆ ಒಂದು ಇಟ್ಟು ಜಾಯಿಂಟ್ ಮಾಡಿ ಈ ರೀತಿ ಹೂವಾಗಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೇನೆ. ನೀವು ನೋಡಿ ನೋಡಿ ನಾನು ಸ್ವಲ್ಪ ಎಂಬ್ರಾಯ್ಡ್ರಿಯನ್ನು ಮಾಡಿ ಈ ರೀತಿಯಾಗಿ ಫ್ರಾಕನ್ನು ರೆಡಿ ಮಾಡಿದ್ದೇನೆ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you very much.